Hi friends, welcome back to my YouTube channel. ಎಂಕಲಿತ್ತೆ ಅಕ್ಕನಿಲ್ಲ ಪೋಂದುಲ್ಲ. ಮೋಡ ಆತುಂಡು, ಕತ್ತಲೆಲ್ಲ ಆತುಂಡು, ಏಳು ಗಂಟೆ ಆತುಂಡು. ಆಂಡ ಮೋಡ ಮಸ್ತ್ ಕತ್ತಲೆ. ಅಂಚ ಬರ್ಸ ಬರೋಡ್ದು ರಪ್ಪ ನಮ ಇಲ್ಲಾಗ ಪೋವೊಡು. ಇನಿ ಅಕ್ಕನಿಲ್ಲ ಲಕ್ಷ್ಮೀ ಪೂಜೆ, ಅಂಚ ಯಾನ್ ಅಣ್ಣೆ ಬೊಕ್ಕ ಎನ್ನ ಮಗೆ ಪೋಂದುಲ್ಲ. ಇತ್ತೆ ಬತ್ತ ಎಂಕುಲು ಅಕ್ಕನ ಇಲ್ಲಗ್. ಅಣ್ಣೆ ದೀಪ ಪಸೊಂಬೈದೆ ಒಂದು ಎಂಚ ಆಪುಂಡು ತೂಕ.
ನೀರು ಪಾಂಡ ದೀಪ ಎಣ್ಣೆದ ಖರ್ಚೂರಿ ನತ ಒಂದ್ ಪಕ್ಕ ಗಾಳಿ ಬತ್ತನ್ ತೆಕ್ಕು ಜತ ಸೂಪರ್. ಅಲ್ಲಿ ಫ್ಯಾನ್ಸಿ ಸೀರೆ ತೆಲ್ಪಿರಲ್ಲಿ.
ಎನ್ನನ್ ತೋಜೋಡು.
ನೀನ ನೀನೆ ಮ್ಯಾಚಿಂಗ್ ಮ್ಯಾಚಿಂಗ್. ಒಂದೇರ್ ಪೈಂಟ್ ಮಲ್ದಿನ್.
ಅಕ್ಕನ ಅಟಿಲ್ ಪೂರ ರೆಡಿ ಆತುಂಡು. ಎಂಕ್ ಎಂಕ್ ಬರ್ರೆ ಅಂತೋಲೆ ಬನ್ನ ಲೇಟ್ ಆಂಡ್.
ಉಂಬೆ ಕಳ್ಳೆ ಉಂಬೆ. ಏ ಮೊಬೈಲ್ ಉಂಡು. ಹಾಯ್. ಹಾ, ಈಗ ಹೇಳು ದೀಪಾವಳಿ.
ಹ್ಯಾಪಿ ದಿವಾಲಿ.
ಎನ್ನ ಅಕ್ಕನ ಪೆಟ್ ನೇಮ್ ಪುಟ್ಟ. ಅಲೆನ್ ನಮ ಪುಟ್ಟನೆ ಲೆಪ್ಪುನು ಕಿನ್ಯದಿಂಚಿ. ಅಕ್ಕ ರೆಡಿ ಮಲ್ತೊಂದುಲ್ಲೊಲು.
ಜಪಾನ್ ಫೇಲ್ ಮಲ್ತಿನ್ಗೆ.
ಹ್ಮ್.
ಜಪಾನ್ ತಗಲು ಎಕ್ಸಾಮ್ ಬ್ಯಾನ್ ಮಲ್ದಿರ್.
ಲೈಕ್ ನಿಗಲೆಲ್ಲ ಒಂದು ನಾತದ.
ಒಂದು ಮಾರೇಶ ಅದ.
ಎಕ್ಸಾಮ್ ಬಾರಿ ಖುಷಿ ಆವದ.
ಬ್ರೋ ಕೋಡ್ ಫಾಲೋ ಮಾಡ್ ಇನ್ನೊಂದು ಉಂಡು.
ಇವೇ ಅವೇ ತಗ ಬಾರ್ದು ಲುಂಗಿ ಡ್ಯಾನ್ಸ್ ಇತ್ತನ.
ಕಾಂಡೆ ಕಾಂಡೆ.
ಇನಿಯಾ ಇಸೆ ಪಾಡು.
ಏನ ಪಾಡು?
ಲುಂಗಿ.
ಇದು ಪಾಡು.
ಯಾ.
ಅದು ವೆಜ್ಜಿನ ತೂತಿನ ಗೊತ್ತಿಲ್ಲ, ಸೂಲಿ ಸೂಲಿ ಒಟ್ರಸಿ.
ಅಕ್ಕ ರೆಡಿ ಮಲ್ತೊಲ್ಲೊಲು ಸೀರೆ ಫೈನಲಿ ಆಂಡ್. ಬೊಕ್ಕ ನಿಗುಲು ಎನ್ನೊಡ್ಚಿ ಉಂದೇನ ಫ್ಯಾನ್ಸಿ ಸೀರೆ ತುತ್ತದೇರ್ ಪಂದ್. ಯಾನ್ಲ ಫಸ್ಟ್ ಬತ್ತಿನದ ಕೇಂಡೆ ಅಕ್ಕಡ, ಉಂದೇನ ಫ್ಯಾನ್ಸಿ ಸೀರೆ ಪಸೈದ ಪಂದ್. ಪಾಪ ಆಲ್ ಬಾರ್ಡರ್ ಸಾರಿ ಪಸತ್ತೊಲು ದೇವೆರೆಗ್ ಪಂದ್. ಆಂಡ ಅವು ಸೀರೆ ಡ್ಯಾಮೇಜ್ ಇತ್ತನ್ಗೆ. ಅಂಚ ಅವು ಡ್ಯಾಮೇಜ್ ಇತ್ತಿನ ತುತ್ತೊಂದು ಬೊಡ್ಚಿ ಪಂಡ ಎಕ್ಸ್ಚೇಂಜ್ ಮಲ್ಪೆರೆ ಜೋಕ್ಲೆನ್ ಕಡಪುಡ್ದಿತ್ತೊಲ್ಗೆ. ಆಂಡ ಜೋಕ್ಲೆಗ್ ಪಾಪ ಗೊತ್ತುಜತೆ ಪ ಉಂದು ಸೀರೆ ಪಸೊಂಬೈದೆರ್ ಮಲ್ಲೆ ಜಿಪ್ಪಡ್ ಪಂದ್ ತುತ್ತೈರ್.
ಏನು ಒಟ್ರಸಿ ಮಾರ್ರೆ ಕ್ಯಾಮರಾ.
ಯಾನ್ ಅಕ್ಕನಿಲ್ಲಾಗ ಲಕ್ಷ್ಮೀ ಪೂಜೆಗೆ ಫಸ್ಟ್ ಟೈಮ್ ಬರ್ತೀನಿ. ಏಪಲ ಪನ್ಪೊಲು ಆಂಡ ಅವೇ ದಿನ ಎಂಕಲೆಗ್ ಇಲ್ಲ ತುಳಸಿ ಪೂಜೆ ಉಪ್ಪುಂಡು, ಅಂಚಾದ್ ಎಂಕಲೆ ಬರ್ರೆ ಆಪುಜಿ. ಆಂಡ ಈ ಸಲ ಎಂಕುಲು ದೀಪಾವಳಿ ತುಳಸಿ ಪೂಜೆ ಮಲ್ದುಜ, ಎನ್ನ ಹಸ್ಬೆಂಡ್ ಬೈಜೆರ್, ಅಂಚ ಎಂಕುಲು ನೆಕ್ಸ್ಟ್ ದೀಪೊಗು ಮಲ್ಪುಗ ಬಂದು. ಅಂಚ ಈ ಸಲ ಲಕ್ಷ್ಮೀ ಪೂಜೆಗೆ ಬರ್ರೆಗಾಂಡ್ ಎಂಕ್.
ಬೈದೆರ್ ಪೂರ.
ಅಲ್ಪು ನಿಗ ಆಗಲೇ ಎದ್ದುಡು ನಾಲ್ ದೀದಾಂಡದ ಕೇಪ ದಂಡಿಗೆ.
ಏನಾಗೆ?
ಕಂಪ್ಲೇಂಟ್ ಮಾಡ್ಬೇಕು ನಮ್ಮಿಲ್ಲದಾಗಲಿ ಪೂರ.
ಅವು ಬಂದ್ ಸೀರೆ ಸಮ ಅಂತ ಬಂದಿದ್ದಲ್ಲ.
ಪೂರ ಬೈದಿನ ಮುಗುಲು.
ಮಾತ್ರ ಉಂಡದ ಆಗಲೇ ಎದ್ದುಡು ಕಾಯಿ ಕೈ ಕೂತಿ ಜಗಳ ಬೆತ್ತಗೆ ತಂದೆ ನಾ ದೀಪ ಕಾರಿಗೆ ನರಪೆರೆ ಬಲ್ಲಿ ಬೊಕ್ಕ.
ಹಾಂ.
ಅಗಲೇನ ಪೊಲೀಸ ಏನ ಬೇತೆ.
ತೂಪನ.
ಏನಾಗೆ ಆಗ?
ಹಾಗೆ ನಮ್ಮ ಪೂರ ಕಂಪ್ಲೇಂಟ್ ಮಲ್ಪೆಗೆ.
ಹಾಂ, ಏನನ್ನು?
ಕಂಪ್ಲೇಂಟ್ ಮಲ್ತ್ ಆಯನ ಉಪದ್ರ ಮಂತ್ನಾಗ ನಮ್ಮ ಕುಟ್ಟುವತ ಪನ್ನೆ ಪೂರ ಕೇನು ಜೇತ.
ಹ್ಞೂ. ಹ್ಞೂ.
ಐಕ್ I complaint ಮಲ್ಪೆಗೆ.
ಉಂದಂಬೆ.
ನಾಯಿನ್ ತೂಲ ಸುಡ್ಡು ಸಮ.
ಒಂದಾಯನ ಫೋಕಸ್ ಅಲ್ಪಗ.
ಸುಡ್ಡು ಲಕ್ ಝೂಮ್ ಅಂತ ಜಾಯಿನ್.
ದಕ್ಕುಡ ಆಯನ ಸು ಈ ಸೊಡ್ಡುಗು ಅವು ಇಸೆ ತೂವಾಡು, ಅಗ್ಲ ಇನ್ಸ್ಟಾಗ್ರಾಮ್ ಆಡಿನ ಫೋಟೋ ತೂವಾಡು.
ಹ್ಮ್. ಅವು ಕೂಡ ಮುಚ್ಚಿ.
ಐಕ್ ಲೈಕ್ ವೈದನ್ ಆತು ವೈದನ್ ಈತ್ ವೈದನ್ ಇನ್ನು ಮೋಣೆ ತೂವಾಡು, ಇಸೆ ತೂಲೆ ಮೋಣೆ.
ಹಾ. ನೀನು ಸುಡ್ಡು ನಂಚೂರು.
ಅವು ಎಡಿಟ್ ಮಲ್ದಿನಿ.
ಎಡಿಟ್ ಮಲ್ತ್ ಏರ್ಲ ಪೊರ್ಲಾಪಿ.
ಎಬ್ಬೆ.
ಹ್ಮ್.
ಲಕ್ಷ್ಮಿ ಫ್ಯಾನ್ಸಿ ಸೀರೆ ರೆಡಿ ಆಯಿ.
ಅವನು ಕಿರಣ್ ಫ್ರೆಂಡ್ ಅಂತಲ್ಲ.
ಬರ್ಸ ಫುಲ್ ಜೋರು ಬರೊಂದುಂಡು, ಎಂಕಲೆ ಬರ್ಸ ಸಿಕ್ಕುದುಜಿ ದಾನೆ ಪನ್ನೆ ಬರ್ನಗ.
ಎಲ್ಲಿ ಇಟ್ಟಿದ್ದಿ? ಅದ್ರ ಪವನನ್ನ ಮತ್ತೆ ಕೇಳು. ಪವನನ್ನ ಇಲ್ಲೇ ಹಾಕ್ತೀಯಾ? ಬಟ್ಟೆ ಎಲ್ಲ ಉಟ್ಟು.
ಫಸ್ಟ್ ಫೋಟೋ ಐತೆ ಫಸ್ಟ್ ಫೋಟೋ.
ಅಂದ ಮಲ್ಲ ಸಲ್ಮಾನ್ ಖಾನ್.
ಯೋ ಯೋ ಹರೀಶ.
ಆಯನೆ ಎಂಕಲ್ ನೈಟ್ ನರಬೇತಲೆ ಬಂಡಾಯನೆ ಸೊಡ್ಡು ದುಂಡ.
ಏನ ಪನ್ಪೆರ್? ಏನ ಉಂದೇನ?
ಕಂಕಣ ಕಂಕಣ.
ಹಾ, ಕಂಕಣ.
It's yeah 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 Kankana.
ನೀ ಕಾತೆ ಬರ್ಪಿನ ಇಂಗ್ಲೀಷ್ ಅವೆರ್ ಜಾಸ್ತಿ ಪಾತೆರಡ.
ಏ.
ಸಮ ಬತ್ತ ಕಾರ್.
ಕತ್ತರಿ ಕತ್ತರಿ.
ಏ ಲಕ್ಕಿಯಲ್ಲ.
ನನ್ನ ಬರು ನನ್ನ ಬರುದು ಬರ್ಪೇತಿ.
ಒಂದು ಯಾಸದಲ್ಲ, ಒಂದು ಯಾಸ. ಪೂಜೆ ಬಿದ್ದಾಡ್ನೆ, ತಂಪು ಬಿದ್ದಾಡ್ನೆ.
ದುಡ್ಡು.
ಆ ಪೋಣ ಗೊರಿ ಗೊರ್ರೆಗಿ. ಕಿರಣ್ ಉಪ್ಪೆರೆ ಕಿರಣ್ ಉಪ್ಪಂದಿನ ಇಟ್ಟೆ ಕೋಡೆ ಮೂಲು ಬೇಲೆ ಮಲ್ದೆ.
ಅಂಚನೆ ಬಂದ್ಬಿದ್ದದ್ದು ಅಂಚನೆ. ವಾ, ಏರ ಹಾಕಿರಿ.
ಬೆಂಕಿ ಪಟ್ನಿ ಕೂಡ ಒಂಚೂರು ಬನ್ನಿ. ಲಕ್ಷಿತ್.
ಯಾವ? ಏ ಏ ಕುಡೊಂದ್ಸಲ ಚಿಕ್ಕಿ, ಅವು ಕರೆಕ್ಟ್ ವೈದು ಚಿಕ್ಕಿ. ಮಮ್ಮಿ, ಅವು ಕುಡೊಂದ್ಸಲ ಕುಡೊಂದ್ಸಲ, ಅವು ಕರೆಕ್ಟ್ ವೈಜಿ. ಶಾ, ಏನ್ ಅವು ಬೈಜಿ ಮಾರ ಈ ಕಾರ್ ಕೊಡ್ತೀನ.
ಓಕೆ, ನಾನು ಒಣಸ್ ಮಲ್ತ್ ಪಿದಡುನು. ಉಂದು ವಿಡಿಯೋ ನಿಗಲೆಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ಸಪೋರ್ಟ್ ಮಲ್ತೊಂದು ಉಪ್ಪುಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. Thank you so much, bye.